ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ವಿದ್ಯಾರ್ಥಿಗಳು ಚಪ್ಪಾಳೆ ಮೂಲಕ ಸ್ವಾಗತಿಸಬೇಕಂತೇಳಿ ಅವರಲ್ಲಿ ಮನವಿ ಮಾಡಿಕೊಳ್ತಿದ್ದೇನೆ. ಅದೇ ರೀತಿ ಈ ಒಂದು ಶಾಲೆಯ ಮೇಡಮ್ ಅವರು ಕೂಡ ಜೋರಾಗಿ ಚಪ್ಪಾಳೆ ಬರಬೇಕು, ಜೋರಾಗಿ. ಎಸ್. ಅದೇ ರೀತಿ ಅವರಿಗೆ ಹೃದಯ ತುಂಬಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈ ಒಂದು ಸ್ವಾಗತ ಕಾರ್ಯಕ್ರಮದಲ್ಲಿ ಚಪ್ಪಾಳೆ. ಹಾಗೇನೆ ಎಲ್ ಆರ್ ಎಸ್ ಶಾಲೆಯ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ಮಾತನಾಡದೆ ಅತಿಥಿಗಳಿಗೆ ಬಯಸ್ತಾ ಇದ್ದೇನೆ. ಹಾಗೇನೆ ಒಂದು ಇಪ್ಪತ್ತು ನಿಮಿಷ ನಿಮ್ಮ ಗಮನ ಕಾರ್ಯಕ್ರಮದ ನಂತರ ನಿಮ್ಮದೇ ಕಾರ್ಯಕ್ರಮ ಮುಗಿಸೋಣ. ಕಾರ್ಯಕ್ರಮದಲ್ಲಿ ಬೆಂಗಾವಲು ನಿಂತು ನಮ್ಮ ದಂಡನಾಯಕರ ರೀತಿ ನಮ್ಮ ಕೆಲಸ ಯಲಪನಹಳ್ಳಿ ಶಾಲೆಯ ಮುಖ್ಯ ಈ ಒಂದು ಶಾಲೆಯ ಎಸ್ ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ನಟರಾಜ್ ಸರ್ ಪರೋಕ್ಷವಾಗಿ ಅವರಿಗೆ ಸ್ವಾಗತವನ್ನ ಜೋರಾಗಿ ವಿದ್ಯಾರ್ಥಿಗಳೇ ಚಪ್ಪಾಳೆ ಮೂಲಕ
ಯಾರಾದ್ರೂ ಶಿಕ್ಷಕರು ತಮ್ಮ ಭಾಗದ ಎಸ್ ಡಿ ಎಂ ಸಿ ಸದಸ್ಯರು, ಅಧ್ಯಕ್ಷರು ಯಾರಾದ್ರೂ ಬಂದಿದ್ರೆ ನಮಗೆ ಪರಿಚಯ ಮಾಡ್ಕೊಳ್ಬೇಕು.
ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಮಕ್ಕಳೇ ಜೋರಾಗಿ ಚಪ್ಪಾಳೆ ಮೂಲಕ ಪ್ರೋತ್ಸಾಹಿಸಬೇಕು.
ಅಂತ ಈ ಒಂದು ಕಾರ್ಯಕ್ರಮಕ್ಕೆ ಗೋಪಿಕುಂಟೆ ಸೌಟು ಬಿಟ್ಟು ವೇದಿಕೆ ಹತ್ರ ಒಂದು ಒಂದು ಐದು ನಿಮಿಷ ಬರಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀವಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಮತ್ತೆ ಜ್ಞಾನಜ್ಯೋತಿ ಶಾಲೆಯ ಮೇಡಮ್.
ಬರಗೂರಿನ ಗಾಂಧಿ.
ಸಹಕಾರ ಜೊತೆಯನ್ನು ಮುಂದಿನ ಶೈಕ್ಷಣಿಕ ಅಭಿವೃದ್ಧಿ ಕೆಲಸಗಳನ್ನ ಮಾಡ್ಬೇಕಂತ ಅವರಲ್ಲೂ ಮನವಿ ಮಾಡ್ಕೊಳ್ತಾ, ಮತ್ತು ಆ, ಇಲ್ಲಿ ಹೆಚ್ಚು ಮಾತಾಡಬಾರ್ದು. ನಾವು ಇವತ್ತು ಶಿಕ್ಷಕರು ಸಾಕಷ್ಟು ಕೆಲಸದ ಒತ್ತಡದ ಮಧ್ಯದಲ್ಲೂ, ಯಾಕಂದ್ರೆ ನಮ್ಗೆ ಎಷ್ಟು ಒತ್ತಡ ಇದೆ ಅಂತ ನಮ್ಮ ಶಿಕ್ಷಕರಿಗೆ ಮಾತ್ರ ಗೊತ್ತಿದೆ. ಅನೇಕ ಯೋಜನೆಗಳನ್ನ ನಾವು ಜಾರಿಗೆ ತಂದು ಇಂಪ್ಲಿಮೆಂಟ್ ಮಾಡಬೇಕಾಗಿದೆ. ಆ ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ಕಾರ್ಯ ಇಲಾಖೆ ಮತ್ತು ಶಿಕ್ಷಕರ ಮೇಲೆ ಗುರುತರವಾಗಿರ್ತಕ್ಕಂಥ ಜವಾಬ್ದಾರಿ ಮತ್ತು ಹೊಣೆಗಾರಿಕೆ ಇದೆ. ಅದರ ಮಧ್ಯದಲ್ಲಿ ಸಹ ಮಕ್ಕಳಿಗೆ ಒಂದು ಈ ತರವಾಗಿರ್ತಕ್ಕಂಥ, ಯಾಕಂದ್ರೆ ಇವತ್ತು ಏನಿವತ್ತು ಬೇರೆ ಬೇರೆ ಒಂದು ವ್ಯಾಮೋಹಕವಾಗಿ ನಮ್ಮ ಇಂದಿನ ಒಂದು ಸಂಸ್ಕೃತಿ ಸಂಸ್ಕೃತಿ ಮತ್ತು ಪ್ರತಿಭೆ ಮತ್ತು ಸಂಸ್ಕಾರ ಸಂಪ್ರದಾಯಗಳಿರ್ತಕ್ಕಂಥ ವಿಶೇಷ ಕಾರ್ಯಕ್ರಮಗಳನ್ನ ರೂಪಿಸ್ತಕ್ಕಂಥ ಒಂದು ಚಟುವಟಿಕೆಯ ಪ್ರತಿಭಾ ಕಾರಂಜಿ. ಯಾಕಂದ್ರೆ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಅನೇಕ ಚಟುವಟಿಕೆಗಳನ್ನ ನಾವು ನೋಡಿದ್ದೇವೆ, ಅವನ್ನೆಲ್ಲ ಇವತ್ತು ಮರ್ತೋಗಿರ್ತಕ್ಕಂಥ ಸನ್ನಿವೇಶ ಇದೆ. ಅವನ್ನ ಪುನರ್ಜ್ಞಾಪಿಸ್ತಕ್ಕಂಥ ಕೆಲಸ ಸರ್ಕಾರ ಮತ್ತು ಇಲಾಖೆಗಳು ಮಾಡಬೇಕಾಗಿದೆ. ನಮ್ಮ ಹಳ್ಳಿಗಾಡಿನಲ್ಲಿ ಇವತ್ತು ಕೋಲಾಟ ಆಗಿರ್ಬೋದು, ಜನಪದ ಗೀತೆ ಆಗಿರ್ಬೋದು, ಹಳ್ಳಿಯ ಸೊಗಡನ್ನ ಮರೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೇವಲ ನಾವು ಇವತ್ತು ಶಾಲಾ ಮಕ್ಕಳ ಮುಖಾಂತರ, ಯಾಕಂದ್ರೆ ಈಗಿನ ಮಕ್ಕಳು ಮುಂದಿನ ಯಾವ ಯಾವ ಹಂತದಲ್ಲಿ ಏನಾಗ್ತಾರೆ ಅಂತಕ್ಕಂಥದ್ದು ಗೊತ್ತಿರೋದಿಲ್ಲ. ಆ ನಿಟ್ಟಿನಲ್ಲಿ ಇಲಾಖೆ ಅಂತಕ್ಕಂಥದ್ದು ಒಂದೇ ಈ ಒಂದು ಕಾರ್ಯಕ್ರಮಗಳು ಚಟುವಟಿಕೆ ನಿರಂತರವಾಗಿ ವ್ಯಾಪಕವಾಗಿ ನಮ್ಮ ಮುಂದಿನ ಪೀಳಿಗೆಗೆ ಅಂದ್ರೆ ಸಾಂಪ್ರದಾಯಿಕವಾಗಿ ನಡೆಸ್ಕೊಂಡು ಹೋಗ್ಬೇಕಾಗಿದೆ. ಆ ನಿಟ್ಟಿನಿಂದ ಒಂದು ಕಾರ್ಯಕ್ರಮವನ್ನ ಮಕ್ಕಳಲ್ಲಿ ಅಡಗಿರ್ತಕ್ಕಂಥ ಪ್ರತಿಭೆಯನ್ನು ಹೊರಹೊಮ್ಮೋದಕ್ಕೆ ಒಂದು ಉತ್ತಮವಾದ ಕಾರ್ಯಕ್ರಮ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ. ಆ ನಿಟ್ಟಿನಲ್ಲಿ ತಮ್ಮೆಲ್ಲರಿಗೂ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ವಿವಿಧ ಶಾಲೆಗಳಿಂದ ಬಂದಿರತಕ್ಕಂಥ ಎಲ್ಲ ಪುಟಾಣಿ ಮಕ್ಕಳಿಗೂ ಮತ್ತು ಶಿಕ್ಷಕ ಬಂಧುಗಳಿಗೂ ಶುಭ ಸಂದೇಶಗಳನ್ನ ಸಲ್ಲಿಸ್ತಾ, ಮತ್ತು ವಿಶೇಷವಾಗಿ ತೀರ್ಪುಗಾರರು ಒಳ್ಳೆಯ ಪ್ರತಿಭೆ ಇರ್ತಕ್ಕಂಥ ಮಕ್ಕಳನ್ನ ತಾಲೂಕು ಮಟ್ಟಕ್ಕೆ ಕಳಿಸಬೇಕಾಗಿದೆ. ಯಾಕಂದ್ರೆ ಪ್ರತಿಭೆಗೆ ನಾವು ಯಾವ್ದಾದ್ರು ಸ್ವಾರ್ಥವನ್ನು ಮಾಡಿದ್ದೇ ಆದ್ರೆ ಆ ಮುಂದೆ ತಾಲೂಕು ಮಟ್ಟಕ್ಕೆ ಹೋಗ್ಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೆ ಪೂರಕವಾಗಿ ಸಿದ್ಧತೆ ಮಾಡ್ಕೊಳ್ಬೇಕಾಗಿದೆ. ಆ ಸಿದ್ಧತೆ ಮಾಡ್ಕೊಂಡು ಕಳ್ಸೋದಕ್ಕೆ ಹೋದಾಗ ಅಲ್ಲಿ ಮುಜುಗರಕ್ಕೆ ಈಡಾಗಬೇಕಾಗಿದೆ. ಆ ನಿಟ್ಟಿನಲ್ಲಿ ಎಲ್ಲ ಏನು ತೀರ್ಪುಗಾರರಿದ್ದರು ತಮ್ಮ ಮಕ್ಕಳ ಇಡೀ ಒಂದು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಎಲ್ಲ ಮಕ್ಕಳು ಬರಗೂರು ಕ್ಲಸ್ಟರ್ನ ಮಕ್ಕಳು ಅಥವಾ ನಮ್ಮ ಶಾಲೆಯ ಮಕ್ಕಳು ಅಂತ ಭಾವಿಸುತ್ತಾ ಒಳ್ಳೆಯ ತೀರ್ಪನ್ನು ಕೊಡ್ತಾರೆ ಅಂತಕ್ಕಂಥ ನಿರೀಕ್ಷೆಯಲ್ಲಿ ಈ ಮಾತು.
ಅವಕಾಶಗಳು ಎಲ್ಲ ರೀತಿಯಲ್ಲೂ ಸಿಗ್ಲಿ. ಭವಿಷ್ಯದಲ್ಲಿ ಶಿಕ್ಷಕರೊಂದಿಗೆ ನಮ್ಮೊಂದಿಗೆ ಎಲ್ಲ ಶಿಕ್ಷಕರ ಒಂದು ಸಹಕಾರವನ್ನ ಒಬ್ಬ ಪ್ರತಿನಿಧಿಯಾಗಿಯೂ ಕೂಡ ಆಗ್ಲಿ ಅಂತೇಳಿ ಒಬ್ಬ ಸ್ನೇಹಿತನಾಗಿ ಅವರಿಗೆ ಹಾರೈಸ್ತಾ ಮುಂದೆ ಒಳ್ಳೆ ಅವಕಾಶಗಳನ್ನ ಸಿಗ್ಲಿ. ಹಾಗೂ ಮಕ್ಕಳು ಕೂಡ ಅಷ್ಟೇನೆ, ನಮ್ಮ ಕ್ಲಸ್ಟರ್ ಮಟ್ಟದಿಂದ ಹಿಡಿದು ತಾಲೂಕು ಮಟ್ಟದವರೆಗೆ, ಹಾಗೆ ಜಿಲ್ಲಾ ಮಟ್ಟದವರೆಗೆ, ಮತ್ತೆ ಈ ಸರಿ ರಾಜ್ಯ ಮಟ್ಟದವರು ಕೂಡ ತಮ್ಮ ಪ್ರತಿಭೆಯ ಅವಕಾಶವನ್ನ ಅನಾವರಣವನ್ನ ಮಾಡೋದಕ್ಕೆ ಅವಕಾಶ ಇದೆ. ಎಲ್ಲ ಮಕ್ಕಳು ಕೂಡ ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಸಿದ್ಧರಾಗಿ ಅಂತ ಹೇಳ್ತಾ ಮಾತಾಡಕ್ಕೆ ಅವಕಾಶ.
ದಯವಿಟ್ಟು ಎಲ್ಲ ಮಕ್ಕಳು ಬಹಳ ಅಚ್ಚುಕಟ್ಟಿನಿಂದ ಬಹಳ ಶ್ರಮದಿಂದನ ಒಳ್ಳೆಯ ಕಾರ್ಯಕ್ರಮ ರೂಪಿಸಿಕೊಟ್ಟು ಮೇಷ್ಟ್ರುಗಳಿಗೆ ಮತ್ತು ನಮ್ಮ ಬರಗೂರಿಗೆ ಹಾಗೂ ತಾಲೂಕು ಮಟ್ಟಕ್ಕೆ ಹೋಗಿ ಜಿಲ್ಲಾ ಮಟ್ಟಕ್ಕೆ ಹೋಗಿ ಬರಬೇಕು. ಗೆದ್ದವರು ಏನು ತೊಂದರೆ ಇಲ್ಲ.
ಕೊಟ್ಕೊಂಡು ನಿಜವಾಗ್ಲೂ ನಮ್ಮೆಲ್ಲರ ಜೊತೆ ಬಹಳ ಸ್ಪಂದಿಸಿದ್ದಾರೆ. ಯಾವುದೇ ಒಂದು ಬರಗೂರಿನಲ್ಲಿ ನಡೆಯುವಂತಹ ಒಂದು ಸಭೆ ಆಗಿರ್ಬೋದು, ಸಮಾರಂಭ ಆಗಿರ್ಬೋದು, ಬಹಳ ಅಚ್ಚುಕಟ್ಟಾಗಿ ಅವರು ಮುಂದೆ ನಿಂತು ನಡೆಸ್ಕೊಡ್ತಾರೆ. ನಾನಂತೂ ಅವರಿಗೆ ವೈಯಕ್ತಿಕವಾಗಿ ತುಂಬಾ ಧನ್ಯವಾದಗಳನ್ನ ಹೇಳ್ತೀನಿ. ಬಹಳ ಆಭಾರಿಗಳಾಗಿದ್ದೀವಿ ನಾವೆಲ್ಲರೂ. ನಮ್ಮ ಬರಗೂರು ಕ್ಲಸ್ಟರ್ನ ಎಲ್ಲ ಶಾಲೆಯ ಶಿಕ್ಷಕರಿಂದಲೂ ಮುಖ್ಯ ಶಿಕ್ಷಕರು ಬಹಳ.
ತೆಹನಿತ್ ಎಲ್ ಆರ್ ಎಸ್ ಬರ್ಗರು, ಒಂಚೂರು ಸ್ಮೈಲ್ ಕೊಡಮ್ಮ, ಬಿಡಮ್ಮ, ಅಲ್ಲ ನೋಡ್ಲಿ.